ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಮೈಸೂರು ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ನೂತನ ಅಧ್ಯಕ್ಷರಾಗಿ ಶಾಲಾ ಶಿಕ್ಷಣ ಇಲಾಖೆಯ ಸಿ ಬಿ ಅರುಣ್ಕುಮಾರ್ ಎರಡು ಮತದ ಅಂತರದಿಂದ ರೋಚಕ ಗೆಲುವು ಸಾಧಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೊಂಬತ್ತನೇ ಸಾಲಿಗೆ ರಾಜ್ಯ ಪರಿಷತ್ ಸ್ಥಾನಕ್ಕೆ ಮಾಲೇಗೌಡ ಆಯ್ಕೆಯಾಗಿದ್ದು, ಖಜಾಂಚಿ ಸ್ಥಾನಕ್ಕೆ ರೇಷ್ಮೆ ಇಲಾಖೆಯ ರವಿ ಆಯ್ಕೆಯಾಗಿದ್ದಾರೆ. ಮೈಸೂರು ನಗರ ಸೇರಿದಂತೆ ಎಲ್ಲ ತಾಲೂಕು ಅಧ್ಯಕ್ಷರು, ನಿರ್ದೇಶಕರು ಬೆಳಿಗ್ಗೆ ಒಂಬತ್ತರಿಂದ ಸಂಜೆ ನಾಲ್ಕರವರೆಗೆ ಎಪ್ಪತ್ಮೂರು ಮಂದಿ ಮತದಾರರು ಮತ ಚಲಾಯಿಸಿದ್ದಾರೆ. ನಾಲ್ಕು ಗಂಟೆಯಿಂದ ಮತ ಎಣಿಕೆ ನಡೆದು ಐದು ಗಂಟೆಯ ವೇಳೆಗೆ ಫಲಿತಾಂಶ ಹೊರಬಿದ್ದಿದೆ ಎಂದು ಜಿಲ್ಲಾ ಕಾರ್ಯದರ್ಶಿ ರೇವಣ್ಣ ಮೈಸೂರು ಮಿತ್ರನಿಗೆ ಮಾಹಿತಿ ನೀಡಿದರು.
ನಿವೃತ್ತ ನೌಕರರು ತುಂಬ ಹೃದಯದ ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇವೆ. ಹಾಗೆ ನಮ್ಮೊಟ್ಟಿಗೆ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ರಾಜ್ಯದ ಅಧ್ಯಕ್ಷರು ಹಾಗೂ ಈಗ ತಾನೇ ಅವಿರೋಧವಾಗಿ ಮಂಡ್ಯದಲ್ಲಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು ನಾಗೇಶ್ರವರು ಸಹ ಬಂದಿದ್ದಾರೆ. ಅವ್ರಿಗೂ ಇದೇ ಸಂದರ್ಭದಲ್ಲಿ ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೂ ಮೈಸೂರು ಜಿಲ್ಲೆಯ ಎಲ್ಲ ಸಮಸ್ತ ಸರ್ಕಾರಿ ನೌಕರ ಬಂಧುಗಳಿಗೆ ಹಾಗೂ ಕಾರ್ಯಕಾರಿ ಸಮಿತಿಯ ಸದಸ್ಯರುಗಳಿಗೆ, ನಿರ್ದೇಶಕರುಗಳಿಗೆ, ಈಗ ಆಯ್ಕೆಯಾಗಿರ್ತಕ್ಕಂಥ ನೂತನ ಎಲ್ಲ ಪದಾಧಿಕಾರಿಗಳಿಗೆ ಈ ಸಂದರ್ಭದಲ್ಲಿ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ನೌಕರರ ಪರವಾಗಿ ಅವರ ಸೇವೆಯನ್ನು ಮಾಡಬೇಕು, ಎನ್ ಪಿ ಎಸ್ ಹೋಗಲಾಡಿಸ್ಬೇಕು ಮೊದಲನೇದಾಗಿ, ಹಾಗೂ ವೇತನ ತಾರತಮ್ಯವನ್ನು ಸರಿಪಡಿಸಬೇಕು. ಕೇಂದ್ರ ಸರ್ಕಾರಿ ನೌಕರ ಸರಿಸಮಾನ ವೇತನವನ್ನು ಕೊಡಿಸುವಲ್ಲಿ ತಾವೆಲ್ಲರೂ ಶ್ರಮಿಸಬೇಕು ಅಂತ ಹೇಳಿ ಆಶಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಸರ್, ಎಲ್ರಿಗೂ ನಮಸ್ಕಾರ. ಈ ದಿವಸ ನಡೆದಂತಹ ಸರ್ಕಾರಿ ನೌಕರ ಸಂಘದ ಜಿಲ್ಲಾ ಅಧ್ಯಕ್ಷನ ಚುನಾವಣೆಯಲ್ಲಿ ನನ್ನನ್ನು ಆಯ್ಕೆ ಮಾಡಿದ ಎಲ್ಲ ನಿರ್ದೇಶಕ ಬಂಧುಗಳಿಗೆ, ಎಲ್ಲ ನೌಕರರ ಬಂಧುಗಳಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಾನು ಸದಾ ನೌಕರರ ಪರವಾಗಿ ಹೋರಾಟ ಮಾಡ್ತೀನಿ. ನಾನು ಏನಪ್ಪ ಅಂದರೆ ಎನ್ ಪಿ ಎಸ್ ಅಭ್ಯರ್ಥಿ. ನಾನು ಎನ್ ಪಿ ಎಸ್ ಇರೋದ್ರಿಂದ ಪ್ರಮುಖವಾದ ಬೇಡಿಕೆ ಎನ್ ಪಿ ಎಸ್ ಆಗಿರ್ತದೆ ನಂದು. ಜೊತೆಗೆ ಈ ಹಿಂದೆ ಏನು ನಮ್ಮ ನೌಕರರಿಗೆ ಅನ್ಯಾಯ ಆಗಿರ್ತದೋ ಅದೆಲ್ಲವನ್ನ ಸರಿಪಡಿಸೋದಕ್ಕೆ ನಾನು ಸದಾ ಹೋರಾಡ್ತೀನಿ. ನನ್ನ ಗೆಲುವಿಗೆ ಸಹಕರಿಸಿದ ಎಲ್ಲರಿಗೂ, ಅದರಲ್ಲೂ ವಿಶೇಷವಾಗಿ ಈ ಬಾರಿ ನನ್ನ ಹಿರಿಯರಾದ ರಾಮು ಸರ್ ಅವರು, ನಮ್ಮ ಪಕ್ಕದ ಜಿಲ್ಲೆಯ ಅಧ್ಯಕ್ಷರಾದಂತಹ ನಾಗೇಶಣ್ಣವರು ಮತ್ತು ನನ್ನ ಎಲ್ಲ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರು, ಪ್ರೌಢಶಾಲಾ ಶಿಕ್ಷಕರ ಸಂಘದ ಮುಖ್ಯ ಶಿಕ್ಷಕರ ಸಂಘದ ಅಧ್ಯಕ್ಷರು ಮತ್ತು ನನ್ನ ಎಲ್ಲ ಆರೋಗ್ಯ ಇಲಾಖೆ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ವೈದ್ಯಕೀಯ ಶಿಕ್ಷಣ ಎಲ್ಲ ಸರ್ಕಾರಿ ನೌಕರ ಸಂಘದ ಎಲ್ಲ ವೃಂದಗಳ ಪದಾಧಿಕಾರಿಗಳು ಎಲ್ಲರೂ ಸಹ ಸಹಕಾರ ನೀಡಿದ್ದಾರೆ. ಅವರೆಲ್ರಿಗೂ ತಾಲೂಕು ಅಧ್ಯಕ್ಷರುಗಳು ಎಲ್ಲ ಸಹಕಾರ ನೀಡಿದ್ದಾರೆ. ಎಲ್ರಿಗೂ ಸಹ ವಂದಿಸಿ ನಾನು ಸದಾ ನಾನು ಸರ್ಕಾರಿ ನೌಕರರ ಪರವಾಗಿ ತಮ್ಮ ನಮ್ಮ ಹಿರಿಯರ ಮಾರ್ಗದರ್ಶನದಂತೆ ಕೆಲಸ ಮಾಡ್ತೀನಿ ಅಂತ ಈ ಮೂಲಕ ತಮ್ಮಲ್ಲಿ ತಿಳಿಸ್ತಾ ಇದ್ದೀನಿ ಸರ್. ಖಂಡಿತವಾಗ್ಲಿ ಪ್ರಮುಖವಾಗಿ ನಮ್ಮ ಜ್ವಲಂತ ಸಮಸ್ಯೆಗಳಿವೆ ಸರ್. ಈಗ ಉದಾಹರಣೆಗೆ ನಾವು ಈ ಹಿಂದೆ ಇದ್ದಂತಹ ನಮ್ಮ ಏನು ಈ ಹಾಲಿ ಇರುವಂತಹ ಅಧ್ಯಕ್ಷರು ಹೇಳಿದರು, ಕಳೆದ ಬಾರಿ ಆಯ್ಕೆಯಾದಂಥ ಸಂದರ್ಭದಲ್ಲಿ ಕೇಂದ್ರಕ್ಕೆ ಸಮಾನಾದ ವೇತನ ಅಲ್ಲ ಬೇಡ, ನಮಗೆ ಕೇಂದ್ರದ ವೇತನವನ್ನು ಕೊಡಿಸ್ತೀನಿ ಅಂತ ಹೇಳಿದರು. ಈ ನೆಕ್ಸ್ಟ್ ಮುಂದೆ ಏನು ಈ ತಿಂಗಳ ಇಪ್ಪತ್ತೇಳನೇ ತಾರೀಕು ಅಧ್ಯಕ್ಷರಾಗಿ ಆಯ್ಕೆ ಆದಂಥವರನ್ನು ನಾನು ಬೇಡ್ಕೊಳ್ಳೋದಿಷ್ಟೇ, ನಾವು ಪ್ರತಿ ಸಲ ನಾವು ವೇತನ ಆಯೋಗವನ್ನು ರಚಿಸಿ ಅಂತ ಕೇಳೋದು ಬೇಡ. ನಾವೇನಾಗಿರುತ್ತೆ, ನಮಗೆ ತುಂಬ ಅನುಕೂಲ ಆಗಿರುವಂಥದ್ದು ನಮ್ಮ ಪ್ರಸ್ತುತ ಇರುವಂತಹ ಸಿದ್ದರಾಮಯ್ಯ ಸಾಹೇಬರಿಂದ ಆರನೇ ವೇತನ ಆಯೋಗ ಕೊಟ್ಟಂತಹ ಸಂದರ್ಭದಲ್ಲಿ ಸರಿಸುಮಾರು ಮೂವತ್ತು ಪರ್ಸೆಂಟ್ ಶೇಕಡ ಮೂವತ್ತು ಪರ್ಸೆಂಟ್ ಕೊಟ್ಟರು ನಮಗೆ, ಅದು ತುಂಬ ಅನುಕೂಲ ಆಯಿತು. ಈ ಸಂದರ್ಭದಲ್ಲೂ ಸಹ ತುಂಬ ಅನುಕೂಲ ಆಗಿದೆ. ನನ್ನ ಏನಪ್ಪ ಅಂದರೆ ನನಗೆ ತುಂಬ ಹೆಮ್ಮೆ ಪಡುವಂಥ ವಿಷಯ, ನಮ್ಮ ಜಿಲ್ಲೆಯ ಅದು ನಾನು ಕೆಲಸ ನಿರ್ವಹಿಸುತ್ತಿರುವಂತಹ ತಾಲೂಕಿನ ಮುಖ್ಯಮಂತ್ರಿ ಇದರ ತಾಲೂಕಿನವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾರೆ. ಮಹದೇವಪ್ಪ ಸರ್ ಅವರು ಈ ಕ್ಷೇತ್ರ ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿದ್ದಾರೆ. ಅವರೆಲ್ಲರ ಸಹಕಾರವನ್ನು, ಅವರೆಲ್ಲ ಸಹಾಯವನ್ನು ಪಡೆದು ಸರ್ಕಾರಿ ನೌಕರರ ಸಮಸ್ಯೆಗಳನ್ನು ನಾನು ಬಗೆಹರಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ ಸರ್. ಧನ್ಯವಾದಗಳು ಸರ್. ನನ್ನ ಹೆಸರು ಡಾಕ್ಟರ್ ಅರುಣ್ಕುಮಾರ್ ಸಿ ಬಿ ಅಂತ. ನಾನು ಪ್ರೌಢಶಾಲಾ ಸಹ ಶಿಕ್ಷಕನಾಗಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ.